ಇವತ್ತು ಈ ಸ್ವಾಮಿ ಸನ್ನಿಧಿಯಲ್ಲಿ ಇವತ್ತು ಶಿಬಿರ
ಶ್ರೀ ಮಂಜುನಾಥ ನಮಃ.
ಇಲ್ಲ ಅನ್ನೋದಕ್ಕೆ ಇದೊಂದೇ ನಿದರ್ಶನ. ಯಾಕೆ ಹೇಳಿ?
ಶ್ರೀ ಕ್ಷೇತ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮತ್ತು ಅಮ್ಮನವರ ಪಾದಾಂಗಳಿಗೆ.
ಓಂ ಮಂಜುನಾಥಾಯ ನಮಃ. ದೇವರ.
ನಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಕ್ಷೇತ್ರದಲ್ಲಿ ಔಷಧ ದಾನ ಅಂತಿದೆ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ನಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಕ್ಷೇತ್ರದಲ್ಲಿ ಔಷಧ ದಾನ ಅಂತಿದೆ, ಆರೋಗ್ಯ ದಾನ ಅಂತ ಹೇಳ್ತೇವೆ. ವ್ಯಕ್ತಿಗೆ ಹಣ ಮುಖ್ಯನೋ ಆರೋಗ್ಯ ಮುಖ್ಯನೋ ಎಂಬುದಾಗಿ ನಾವು ಪ್ರಶ್ನೆ ಹಾಕಿದರೆ ಪ್ರತಿಯೊಬ್ಬನಿಗೂ ಆರೋಗ್ಯನೇ ಮುಖ್ಯ ಆಗತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಆಯುರ್ವೇದಿಕ್ ಕಾಲೇಜುಗಳಿವೆ, ಮೆಡಿಕಲ್ ಕಾಲೇಜುಗಳಿವೆ, ಆಸ್ಪತ್ರೆಗಳು ಇವೆ. ಸಂಚಾರಿ ಆಸ್ಪತ್ರೆಯೂ ಧರ್ಮಸ್ಥಳದಲ್ಲಿ ಇದೆ. ಇಡೀ ದೇಶವೇ ಮೆಚ್ಚುವಂಥ ಸಂಪೂರ್ಣ ಸುರಕ್ಷೆವೆಂಬಂಥ ಆರೋಗ್ಯ ರಕ್ಷೆಯನ್ನು ಕೊಡುವಂಥ ವಿಮಾ ವ್ಯವಸ್ಥೆಯನ್ನು ಧರ್ಮಸ್ಥಳದ ಮೂಲಕ ಇದೆ. ಜನಸಾಮಾನ್ಯರಿಗೆ ಆರೋಗ್ಯ ರಕ್ಷೆ ಎಂಬಂಥ ಒಂದು ವಿಮಾ ಸೌಲಭ್ಯ ಧರ್ಮಸ್ಥಳ ಸಂಸ್ಥೆಯಲ್ಲಿ ಇದೆ. ಅತ್ಯಂತ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಹಾಸ್ಪಿಟಲೈಸೇಷನ್ ಆದಾಗ ಅವರು ಕಷ್ಟಕ್ಕೆ ಬಂದು ಹೆಗಡೆಯವರನ್ನು ಭೇಟಿಯಾದಾಗ ಒಂದಷ್ಟು ಕ್ಷೇತ್ರದಿಂದ ಅವರಿಗೆ ಸಹಾಯ ಕೊಡ್ತಕ್ಕಂಥ ಯೋಜನೆಗಳನ್ನು ಇಟ್ಕೊಂಡಿದ್ದಾರೆ. ಇವತ್ತು ಇಲ್ಲಿ ನಡೆಯುವಂಥದ್ದು ಆರೋಗ್ಯ ದಾನ. ಕ್ಷೇತ್ರದ 8 ಶತಮಾನಗಳಿಂದ ಏನು ನಡೀತಾ ಬಂದಿದೆ, ಅದರಲ್ಲಿ ಮದ್ಯವರ್ಜನವು ಒಂದು. ನಮಗೆ ಗೊತ್ತಿಲ್ಲದೆಯೋ ತಿಳಿದೆಯೋ ಇವತ್ತು ನಾವು ಇಂಥ ಒಂದು ವ್ಯಸನಕ್ಕೆ ಬಲಿಯಾಗಿದ್ದೇವೆ. ಯಾವುದೋ ಒಂದು ಸಮಸ್ಯೆಗಾಗಿ, ಯಾವುದೋ ಒಂದು ಕಷ್ಟಕ್ಕಾಗಿ, ಯಾವುದೋ ಒಂದು ನೋವಿಗಾಗಿ ನನಗೆ ಗೊತ್ತಿಲ್ಲದೆ ಈ ಒಂದು ವ್ಯಸನಕ್ಕೆ ನಾನು ಬಿದ್ದಿದ್ದೇನೆ. ಆದರೆ ಆ ಸಮಸ್ಯೆ ಹಾಗೇ ಇದೆ, ಅದು ದ್ವಿಗುಣ ಆಗಿದೆ, ತ್ರಿಗುಣ ಆಗಿದೆ, ಅದು ಬಹಳ ದೊಡ್ಡದಾಗಿದೆ. ನಾನು ಕುಡಿತಕ್ಕೆ ಬಿದ್ದಿದ್ದರಿಂದ ನನ್ನ ಸಮಸ್ಯೆ ಪರಿಹಾರ ಆಗಲಿಲ್ಲ, ಅದು ಇನ್ನಷ್ಟು ದೊಡ್ಡದಾಗಿದೆ. ಹಾಗಾಗಿ ನಿಮಗೆ ಅವಕಾಶಗಳನ್ನು ಕೊಡಬೇಕು. ಭಗವಂತ ನಮಗೆ ಅವಕಾಶಗಳನ್ನು ಕೊಡ್ತಾನೆ, ಆ ಅವಕಾಶಗಳನ್ನು ನಾವು ಸದುಪಯೋಗ ಪಡ್ಕೊಳ್ಬೇಕು. ಇವತ್ತು ನೀವು ಮನಸಾರೆ ಬಂದಿದ್ದೀರೋ ಗೊತ್ತಿಲ್ಲ, ತಿಳಿದೇ ಬಂದಿದ್ದೀರೋ ಗೊತ್ತಿಲ್ಲ, ಯಾರ ಒತ್ತಾಯಕ್ಕೆ ಇಲ್ಲಿ ಬಂದಿದ್ದೀರೋ ಗೊತ್ತಿಲ್ಲ, ಆದರೆ ಇಲ್ಲಿಗೆ ಬಂದಿದ್ದೀರಿ. ನಿಮ್ಮನ್ನ ಕ್ಷೇತ್ರದ ಮಂಜುನಾಥ ಸ್ವಾಮಿ ಸಾಕ್ಷಾತ್ ಭಗವಂತ ಇಲ್ಲಿಗೆ ಕರೆಸಿದ್ದಾನೆ, ನಿಮಗೊಂದು ಅವಕಾಶವನ್ನು ಕೊಟ್ಟಿದ್ದಾನೆ. ಬದಲಾವಣೆಗಳಿಗೆ ಒಂದು ಅವಕಾಶವನ್ನ ಭಗವಂತ ಯಾವತ್ತು ಕೊಟ್ಟಿದ್ದಾನೆ ಅಂತ ಆಗಿದ್ರೆ ಅದನ್ನು ನಾವು ಪಡ್ಕೊಳ್ಬೇಕು. ಸ್ವತಃ ಧರ್ಮಸ್ಥಳದ ಮಂಜುನಾಥ ವಿಷಕಂಠ, ಅವ ಸಮಾಜದ ವಿಷವನ್ನು ನುಂಗಿ ಅಮೃತವನ್ನು ಸಮಾಜ ಕೊಟ್ಟವ. ಹಾಗಾಗಿ ಇವತ್ತು ನಮ್ಮಲ್ಲಿರ್ತಕ್ಕಂಥ ಆ ಒಂದು ವಿಷದಂತ ಆ ವ್ಯಸನ ಏನಿದೆ ಅದನ್ನು ಮಂಜುನಾಥನ ಸನ್ನಿಧಾನದಲ್ಲಿ ಬಿಡಿ, ಅದನ್ನು ಬಿಡುವಂತ ಮನಸ್ಸು ಮಾಡಿ ಅದರಿಂದ ಪರಿವರ್ತನೆಯನ್ನ ತಾವು ಕಂಡುಕೊಳ್ಳಿ.
ಇವತ್ತು ಈ ಸ್ವಾಮಿ ಸನ್ನಿಧಿಯಲ್ಲಿ ಇವತ್ತು ಈ ಶಿಬಿರವನ್ನು ಏರ್ಪಾಟು ಮಾಡ್ತಾರೆ. ಇದಕ್ಕೆ ಮೊಟ್ಟ ಮೊದಲನೇದಾಗಿ ಮಂಜುನಾಥ ಸ್ವಾಮೀಜಿಗೆ, ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಗೆ.
ವೀರೇಂದ್ರ ಹೆಗ್ಗಡೆ ಸ್ವಾಮೀಜಿಗೆ ಹಂಗಿ ಕೂತು ಇಲ್ಲಿ ಕೂತಿದ್ದೀರಿ. ಏನಿವತ್ತು ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಮ್ಮ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ರಾಜ್ಯ ನಾಯಕರಂತ ಏನಿವತ್ತು ವೀರೇಂದ್ರ ಹೆಗ್ಗಡೆ ಸ್ವಾಮೀಜಿ ಅವರು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೋ, ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ಅವ್ರ ಸ್ವಂತಕ್ಕಲ್ಲ ಮಾಡ್ತಾ ಇರೋದು. ಇವತ್ತು ನಾವೆಲ್ಲ ಕೂಡ ಮಂಜುನಾಥರ ದರ್ಶನ ಮಾಡಿಕೊಂಡು ಮತ್ತೆ ವೀರೇಂದ್ರ ಹೆಗ್ಗಡೆ ದರ್ಶನ ಮಾಡ್ಕೋಬೇಕಂದ್ರೆ 10 ದಿವಸ ಆಗ್ತದೆ. ಆದರೆ ಆ ಶಿಬಿರ ಮುಖಾಂತರ ಎಲ್ಲರೂ ಕೂಡ ಬಂದು ನಮ್ಮ ಮನೆ ಮನೆಗೆ ಬಂದು ನಮ್ಮ ಮನೆಗಳಲ್ಲಿ ಸಾಲ ಕೊಟ್ಟು ದೇವಸ್ಥಾನ ಕಟ್ತಾ ಇದ್ದಾರೆ, ದೇವಸ್ಥಾನಕ್ಕೆ ದುಡ್ಡು ಕೊಟ್ಟು, ಡೈರಿಗೆ ದುಡ್ಡು ಕೊಟ್ಟು, ಅಲ್ಲಿ ಸೀಮೆ ಹಸುಗೆ ದುಡ್ಡು ಕೊಟ್ಟು, ಆಮೇಲೆ ನಾವೆಲ್ಲ ಕೂಡ ಇಷ್ಟೆಲ್ಲ ದುಡ್ಡು ಕೊಟ್ಟು ನಾವು ಸರಿಯಾಗಿ ಆರ್ಥಿಕವಾಗಿ ಮುಂದುವರಿತಾ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ತಾವೆಲ್ಲ ಕೂಡ ಕುಡಿತಕ್ಕೆ ಬಾನಿಸರಾಗಿದ್ದೀರಿ. ಯಾಕೆ ಕುಡಿತಾ ಇದ್ದೀರ ಅಂತ ನಿಮ್ಮೆಲ್ಲ ತಪ್ಪನ್ನು ಭಾವಿಸಬಾರ್ದು. ನಿಮ್ಗೆ ಯಾವುದೋ ಒಂದು ಪ್ರಾಬ್ಲಮ್, ಅಥವಾ ಒಂದು ಸಾಲ ಪ್ರಾಬ್ಲಮ್ ಇರ್ಬೋದು, ಸಾಲದ ಬಾಧೆ ಇರ್ಬೋದು, ಅಥವಾ ಮನೆಯಲ್ಲಿ ತಾಯಿಂದ ಗಲಾಟೆ, ತಾಯಿಂದ ತೊಂದರೆ ಇರ್ಬೋದು, ಹೆಂಡತಿಯಿಂದ ಗಲಾಟೆ ಇರ್ಬೋದು, ಮಗುವಿಂದ ಗಲಾಟೆ ಇರ್ಬೋದು, ತಂಗಿಯಿಂದ ಗಲಾಟೆ ಇರ್ಬೋದು, ಇವೆಲ್ಲಕ್ಕೂ ಕೂಡ ನಾವು ಒಂದು ಕೊನೆ ಅಧ್ಯಯನ ಮಾಡಬೇಕು. ಇದನ್ನು ಮಾಡಬೇಕಂದ್ರೆ ಏನಂದರೆ, ನೀವು ಇವಾಗ ಹೆಣ್ಣು ಮದುವೆ ಮಾಡ್ಕೊಂಡಿರ್ತೀರಪ್ಪ. ಮದುವೆ ಮಾಡ್ಕೊಂಡಿರುವಾಗ ಮಕ್ಕಳಾಗಿರ್ತಾರೆ, ನಿಮ್ಮ ಹೆಂಡತಿ ಇರ್ತಾರೆ, ನಿಮ್ಮ ಹೆಂಡತಿ ಕೂಲಿ ಮಾಡಿಕೊಂಡು ಸೀಮೆ ಹಸು ಮೇಯಿಸ್ಕೊಂಡು ನಮ್ಮನ್ನು ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕಳಿಸ್ಕೊಂಡು ಅವ್ರ ವಿದ್ಯಾಭ್ಯಾಸನ ಮಾಡಿಸ್ಕೊಂಡು ಅವರು ಕೂಲಿ ಮಾಡಿಕೊಂಡು ನಮ್ಮನ್ನು ಸಾಕ್ತಾ ಇದ್ರೆ, ನಾವು ಅಲ್ಲಿ ಬಂದಿರತಕ್ಕಂಥ ಸೀಮೆ ಹಸುಲ್ಲಿ 15 ದಿವಸಕ್ಕೆ ಒಂದು ಅಷ್ಟು ದುಡ್ಡು ಬರ್ತಾ ದುಡ್ಡನ್ನು ಎತ್ಕೊಂಡು ಕುಡಿದು ಮನೆಯಲ್ಲಿ ಗಲಾಟೆ ಮಾಡ್ತೀವಿ ನಮ್ಮ ಹೆಂಡತಿ ಮೇಲೆ, ತಾಯಿ ಮೇಲೆ, ತಂದೆ ಮೇಲೆ. ಯಾವತ್ತಾದರೂ ನೀವೆಲ್ಲ ಕುಡಿದು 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 ನಾವೆಲ್ಲ ಏನಾದ್ರು ಹೆಚ್ಚು ಕಡಿಮೆ ಆದಾಗ, ಸತ್ತಾಗ ಆಕೆ ವಿಧವೆ ಆಗ್ತಾರೆ. ವಿಧವೆ ಆದಾಗ ಯಾರು ಕೂಡ ಮದುವೆ ಅಥವಾ ಗೃಹ ಪ್ರವೇಶ ಬಂದಾಗ ಅವ್ರ ಎದುರುಗಡೆ ಬಂದರೆ, ನಮ್ಮ ಹೆಂಡತಿಯವರು ನಮ್ಮ ತಾಯಿಯವ್ರ ಎದುರುಗಡೆ ಬಂದರೆ, ಏ ಅವ್ರು ವಿಧವೆ ಆಗದೆ ಅವ್ರು ಬರಬಾರ್ದ್ರೆ ಪಕ್ಕಕ್ಕೆ ಹೋಗ್ರಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ನಾವೇ. ಇದಕ್ಕೆಲ್ಲ ಕಡಿವಾಣ ಆಗ್ಬೇಕಾದ್ರೆ ಏನು ಮಾಡಬೇಕು? ಇದಕ್ಕೆಲ್ಲ ಕಡಿವಾಣ ಏನು ಬೇಕು? ನಮ್ಮ ಮಕ್ಕಳಿಗೂ ನಿಮ್ಮ ಹೆಂಡತಿಗೂ ಅವ್ರು ಏನು ತಾಯಿ ನಿಮ್ಮನ್ನು ಕಷ್ಟ ಬಿದ್ದು ಸಾಕಿ, ಮಕ್ಕಳನ್ನ ಸಾಕಿ, ನಿಮ್ಮನ್ನು ಸಾಕಿ ಮತ್ತೆ ಆ ಮಾತಾಡ್ಸ್ಕೋಬೇಕಂದ್ರೆ ನೀವೆಲ್ಲ ಇದ್ದರೆ, ನಾವು ಬದುಕಿದ್ರೆ ನಮ್ಮನ್ನು ಸಾಕ್ತಾರೆ ಅವರು. ಅದನ್ನು ತಿಳ್ಕೊಂಡು ಇವತ್ತು ಏನು ಈ ಶಿಬಿರಕ್ಕೆ ಬಂದಿರ್ತಕ್ಕಂಥವ್ರು, ಬ್ರದರ್ ಏ ನಾನು ಕ್ಲಾಸ್ಮೇಟ್ ಅದನ್ನ ಕರಿಯಪ್ಪ ಇಲ್ಲಿ, ಈ ನಾಯಕ ನೀವು ಹೆಂಗಿರ್ಬೇಕು, ನಿಮ್ಗೆ ಇನ್ನೂ ಎಷ್ಟು ವಯಸ್ಸು, ಈ ವಯಸ್ಸನ್ನ ಮತ್ತೆ ನೀವು ಮತ್ತೆ 25-30 ವರ್ಷ ಎಲ್ಲರ ಜೊತೆ ನಾವು ಬಾಳ್ಬೇಕು, ಎಲ್ಲ ಸ್ನೇಹಿತರ ಜೊತೆಯಲ್ಲಿ, ಎಲ್ಲ ತಾಯಂದ್ರ ಜೊತೆ, ನಿಮ್ಮ ಮಕ್ಕಳ ಜೊತೆಯಲ್ಲಿ ಎಲ್ಲರೂ ಕೂಡ ಒಂದು ಬಾಯಿ ನೀವು ಚೆನ್ನಾಗಿ ಬಾಳ್ಬೇಕಂದ್ರೆ ನೀವೆಲ್ಲ ಕೂಡ ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡಬೇಕು. ಇಲ್ಲಿ ಕೂತ್ಕೊಂಡು 8 ದಿವಸ ಯಾರು ಇಲ್ಲಿರ್ತಕ್ಕಂಥವು ಯಾರು ಚೆನ್ನಾಗಿ ಕೂತ್ಕೊಂಡು 8 ದಿವಸ ಶಿಬಿರವನ್ನು ನೋಡಿ ಎಲ್ಲ ಕಲಿತರೆ ಅವ್ರಿಗೆ 2000 ರೂಪಾಯಿ ಬಹುಮಾನನ ಕೊಡ್ತೀನಿ ನಾನು.
8ನೇ ದಿವಸ ಯಾರು ನಿಶಬ್ದವಾಗಿ ಕೂತು ಇದು ಮಾಡಿದ್ರೆ ನಾನು 2000 ರೂಪಾಯಿ ಬಹುಮಾನವನ್ನು ಕೊಡ್ತೀನಿ. ಯಾಕಂದರೆ ನಾನು ಆ ನೋವನ್ನು ಕಂಡಿದ್ದೀನಿ.
ದಯವಿಟ್ಟು ಏನು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಕಡೆಯಿಂದ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಮುಖಾಂತರ ಮತ್ತು ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು, ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಟ್ರಸ್ಟ್ KOLAR, ಮದ್ಯವರ್ಜನ ಶಿಬಿರದ ವ್ಯವಸ್ಥಾಪನಾ ಸಮಿತಿ ಮುಳಬಾಗಿಲು, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಮುಳಬಾಗಿಲು, ಸ್ಥಳೀಯ ಸಂಘ ಸಂಸ್ಥೆಗಳ ಗಣ್ಯರು ಮತ್ತು ದಾನಿಗಳ ಸಂಯುಕ್ತ ಆಶ್ರಯದಲ್ಲಿ ಪರಮಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಡೆರವರು ಮತ್ತು ಮಾತೃಶ್ರೀ ಅಮ್ಮನವರಾದ ಹೇಮಾವತಿ ಅಮ್ಮನವರ ಸಂಯುಕ್ತ ಆಶ್ರಯದಲ್ಲಿ 1926ನೇ ಮಧ್ಯವರ್ಜನ ಶಿಬಿರವನ್ನು ನಮ್ಮ ಮುಳಬಾಗಿಲು ತಾಲೂಕಿನ ಉದ್ಭವಲಿಂಗೇಶ್ವರ ಸಮುದಾಯ ಭವನದಲ್ಲಿ ಆಯೋಜನೆ ಮಾಡಿದ್ದಾರೆ. ಇವತ್ತಿನ ದಿನ ಏನು ನೀವು ಇಲ್ಲಿ ಬಂದಿದ್ದೀರಾ, ಇವಾಗ ನೋಡ್ತಾ ಇದ್ದೀವಿ ಕೇವಲ ಒಂದು ಇಲ್ಲ ಎರಡು ಜನ ಎದ್ದೆದ್ದು ಹೋಗ್ಬಿಟ್ಟು ಅಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ಯಾಕೆ ಇವತ್ತು ಏನು ನಿಮ್ಮ ಇವತ್ತು ಏನಕ್ಕೋಸ್ಕರ ನೀವು ಬಂದಿದ್ದೀರಾ ಇಲ್ಲಿ? ಇವತ್ತು ಯಾರಿಗೂ ಅಷ್ಟೇ ಮದ್ಯಪಾನವನ್ನ ಪ್ರೀತಿಸ್ತಾ ಇದ್ದೀರಾ ಬಿಟ್ರೆ ನಿಮ್ಮ ತಂದೆ ತಾಯಿನ, ನಿಮ್ಮ ಹೆಂಡತಿ ಮಕ್ಕಳನ್ನ ನೀವು ಪ್ರೀತಿಸ್ತಾ ಇಲ್ಲ. ಇವತ್ತಿನ ದಿನ ನಾವು ನೋಡ್ದಂಗೆ ದಾರಿಗಳಲ್ಲಿ ಕಟೌಟ್ಗಳಾಗ್ತಾ ಇದ್ದಾರೆ. ಅವೆಲ್ಲ ನೋಡಿದಾಗ ಬಹಳ ನೋವಾಗುತ್ತೆ. ಯಾಕೆ ಹೇಳಿ? ಇವತ್ತಿನ ದಿನ ಬದುಕಿ ಬಾಳಬೇಕಾದಂಥವ್ರಿ ನಾವೆಲ್ಲ. 75-80 ವರ್ಷ ಆದ್ರೂ ಕೂಡ ಕೆಲವ್ರು ನೋಡ್ರಿ, ನಮ್ಮ ಹಿರಿಯರು ಗಟ್ಟಿ ಮುಟ್ಟಾಗಿದ್ದಾರೆ. ಯಾಕೆ ಗಟ್ಟಿ ಮುಟ್ಟಾಗಿದ್ದಾರೆ? ಅವರೆಲ್ಲ ಟೈಮ್ ಟು ಟೈಮ್ ಏನ್ ಮಾಡಬೇಕು, ಮುದ್ದೆ ತಿನ್ಕೊಂಡು ಗಟ್ಟಿಯಾಗಿ ವ್ಯವಸಾಯ ಮಾಡಿಕೊಂಡು ಅವರಿಂದ ಆದಷ್ಟು ಕೆಲಸಗಳನ್ನ ಮಾಡಿಕೊಂಡು ಇರೋದ್ರಿಂದ ಇವತ್ತು ಗಟ್ಟಿಯಾಗಿದ್ದಾರೆ. ಇವತ್ತು ನಮ್ಮಲ್ಲಿ ನೀವು ಇಲ್ಲಿ ಬಂದಿದ್ದೀರಾ, ಎಲ್ಲ ಯುವಕರು ಇದ್ದೀರಾ, ಸಾಮಾನ್ಯವಾಗಿ ಎಲ್ಲ 40 ಒಳಗಡೆ ಇರೋರು ಇದ್ದೀರಾ, ಯಾರೋ ಒಬ್ಬೊಬ್ರು ಇದ್ದಾರೆ. ಇವತ್ತು ಹೊಟ್ಟೆ ಉರಿತಿದ್ದಾರೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ. ಯಾಕೆ ಹೇಳಿ? ಇವತ್ತೊಂದಿನ ನಾವು ನಮ್ಮ ನಮ್ಮ ಹಳ್ಳಿಗಳಲ್ಲಿ ಪ್ರತಿ ಹಳ್ಳಿಗಳಿಂದ ಬಂದಿದ್ದೀರಾ ಮತ್ತು ನಮ್ಮ ತಾಲೂಕಿನ ಹೆಡ್ ಕ್ವಾರ್ಟರಿಂದನೂ ಬಂದಿದ್ದೀರಾ. ಒಂದು ಹಳ್ಳಿಯಲ್ಲಿ ಒಂದು ಗ್ರಾಮ ಪಂಚಾಯತಿ ಸದಸ್ಯರನ್ನ ನೇಮಕ ಮಾಡಬೇಕು ಅಂದ್ರೆ ಎಷ್ಟು ಆಲೋಚನೆ ಮಾಡ್ತೀರಿ ಹೇಳಿ? 3-4 ಜನ ನಿಂತಿರ್ತಾರೆ. ಯಾಕೆ ಒಬ್ರಿಗೆ ಓಟ ಗೆಲ್ಲಿಸ್ತೀರಾ? ಅವ್ರ ಮೇಲೆ ಒಂದು ನಂಬಿಕೆ, ನಮ್ಗೇನೋ ಒಂದು ಕೆಲಸ ಮಾಡ್ತಾರೆ, ನಮ್ಮೂರ್ಗೊಂದು ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಓಟ್ ಹಾಕೋವಾಗ ನೋಡಿ ಎಷ್ಟು ಆಲೋಚನೆ ಮಾಡಿ ಓಟ್ ಹಾಕ್ತೀರಾ ಅಂತ ಹೇಳ್ಬಿಟ್ಟು. ಅದೇ ವಿಷಯದಲ್ಲಿ ಇವತ್ತು ನಿಮ್ಮನ್ನ ನಂಬಿ ಒಂದು ಹೆಣ್ಣು ಮಗುವನ್ನ ನಿಮಗೆ ಅರ್ಧಾಂಗಿಯಾಗಿ ಕೊಟ್ಟಿರ್ತಾರೆ. ಏನ್ ಹೇಳಿ? ಅರ್ಧಾಂಗಿಯಾಗಿ ನಿಮ್ಮ ಮಾವ ಅತ್ತೆಯವರು ಎಲ್ಲೋ ಹುಟ್ಟಿರ್ತೀವಿ, ಎಲ್ಲೋ ಬೆಳೆದಿರ್ತೀವಿ. ನೋಡಿ, ವ್ಯವಹಾರಗಳು ಮಾಡ್ಕೋಬೇಕು ಅಂದ್ರೆ ನಮ್ಮಿಂದಾನೇ ನಿರ್ಣಯ ಆಗ್ಬೇಕಾಗ್ತದೆ. ಯಾರೋ ಬಂದು ನಮ್ಮ ಮನೆಯನ್ನ ತಿತ್ತಾರೆ, ನಮ್ಮ ಸಂಸಾರನ ಆಳ್ತಾರೆ ಅಂದ್ರೆ ಮಾಡ್ತಾರ? ಯಾರು ಮಾಡೋದಿಲ್ಲ ಈ ಕಾಲ. ನಿಮ್ಮ
ಮಧ್ಯವರ್ಜನ ಶಿಬಿರದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಅಶೋಕ್ ಸರ್ ಇವರಿಗೆ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮತ್ತು ಅಮ್ಮನವರ ಪಾದಾಂಗಗಳಿಗೆ ನಮಸ್ಕರಿಸುತ್ತಾ ಇವತ್ತು ಮಧ್ಯವರ್ಜನ ಶಿಬಿರ ಮುಳಬಾಗಿಲಿನಲ್ಲಿ 5ನೇದು ನಡೀತಾ ಇದೆ. ಇಡೀ ರಾಜ್ಯದಲ್ಲಿ 1926ನೇ ಶಿಬಿರ ನಡೀತಾ ಇದೆ. ಲಕ್ಷಾಂತರ ಜನ ಇವತ್ತು ಮದ್ಯವ್ಯಸನಗಳಿಂದ ನವಜೀವನಕ್ಕೆ ಕಾಲಿಟ್ಟು ಇವತ್ತು ನವಜೀವನವನ್ನು ನಡೆಸ್ತಿರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಪ್ರಾಯೋಗಿಕ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮಗಳಲ್ಲಿ ಶ್ರೇಷ್ಠವಾದಂಥ ಕಾರ್ಯಕ್ರಮ ಇದು. ಇದು ಜನಜಾಗೃತಿ ವೇದಿಕೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಈ ಎಲ್ಲ ತಾಲೂಕಿನ ಗಣ್ಯರಿಂದ ಎಲ್ಲರೂ ಸೇರಿ ಇವತ್ತು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ಇವತ್ತು ಅನೇಕ ಜನ ಇದರ ಹಿಂದೆ ನಿಂತು ಈ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ಈ ಶಿಬಿರದಲ್ಲಿ ಸುಮಾರು 60 ಜನ ಈಗಾಗಲೇ ಆಗಮಿಸಿದ್ದಾರೆ. ಇವರಲ್ಲಿ ಹೆಲ್ತ್ ಚೆಕ್ ಮಾಡಿ ಅವರಲ್ಲಿ ಹೆಲ್ತಲ್ಲಿ ಡಿಫ್ರೆನ್ಸ್ ಇದ್ದರೆ ಅವರನ್ನು ಹೆಲ್ತಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅವರನ್ನು ವಾಪಸ್ ಕಳಿಸೋದಂತಾಗ್ತದೆ. ಮಿಕ್ಕ ಎಲ್ಲರನ್ನೂ ಕೂಡ ಇಟ್ಕೊಂಡು 8 ದಿವಸಗಳಲ್ಲಿ ಇವರ ಮನಸ್ಸು ಪರಿವರ್ತನೆ ಮಾಡಿ ಯಾವುದೇ ಒಂದು ಔಷಧಿ ಕೊಡದೆ ಅವರ ಮನಸ್ಸನ್ನು ಪರಿವರ್ತಿಸಿ ಅವರ ನವಜೀವನಕ್ಕೆ ಕಾಲಿಡುವಂತ ಮಾಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಈ ನಾವು ಭಾಗವಹಿಸಿರೋದು ಕೂಡ ನಮ್ಗೆ ಖುಷಿ ತಂದಿದೆ. ನಮ್ಮ ಜಿಲ್ಲೆಯ ನಿರ್ದೇಶಕರು ಆದಂತಹ ಶಿವಾಚಾರ್ಯರು ಕೂಡ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರಾದಂಥ ಶಶಿರವರು, ನಮ್ಮ ಯುವ ನಾಯಕರು PLD ಬ್ಯಾಂಕ್ನ ಉಪಾಧ್ಯಕ್ಷರು ಆದಂಥ ಮಂಜೂರವರು ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಪವನ್ ಅವರು ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ನಾಗೇಶ್ ಅವರು ಮತ್ತು ನಮ್ಮ ಸುಬ್ರಹ್ಮಣ್ಯ ಅವರು ಎಲ್ಲರೂ ಕೂಡ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ CV Gopal ಅವರು ಮತ್ತು ನಮ್ಮ ಈ ಭಾಗದ ನಗರಸಭಾ ಸದಸ್ಯರಾದಂಥ ಮಲ್ಲಿಕಾರ್ಜುನರವರು, ಪತ್ರಕರ್ತರ ಸಂಘದ ಉಪಾಧ್ಯಕ್ಷರು ಮತ್ತು ಈ ಸಮಿತಿಯ ಉಪಾಧ್ಯಕ್ಷರಾದಂಥ ಅಪ್ಪಾಜಿಗೌಡರು ಮತ್ತು ನಮ್ಮ ವಿಜಯ ಕರ್ನಾಟಕದ ಪ್ರಕಾಶ್ ಅವರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ನಡೀತದೆ. ಇದಕ್ಕೆಲ್ಲರ ಸಹಕಾರ ಎಲ್ಲರೂ ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಓಂ ಮಂಜುನಾಥಾಯ ನಮಃ. ದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಏನು 1926 ಮಧ್ಯವರ್ಜಿಗಳ ಶಿಬಿರವನ್ನು ಮುಳಬಾಗಿಲಿನಲ್ಲಿ ದಿನ ನಡೆಸ್ತಾ ಇದ್ದಾರೆ. ಅದಕ್ಕೆ 60 ಶಿಬಿರಾರ್ಥಿಗಳು ಈಗಾಗಲೇ ಭಾಗವಹಿಸಿದ್ದಾರೆ. ಅವರೆಲ್ಲ ಕೂಡ ಅವರ ಜೀವನದ ಒಂದು ಹೊಸ ಚಿಗುರು ಅಂತ ಏನು ಹೇಳ್ತೀವಿ, ಆ ಜೀವನವನ್ನು ಅವರೆಲ್ಲ ನಡೆಸಲಿ ಈ ಶಿಬಿರ ಆದ ನಂತರ ಅಂತ ಕೂಡ ಆ ಮಂಜುನಾಥ ಸ್ವಾಮಿ ಆಶೀರ್ವಾದ ಅವ್ರ ಮೇಲೆಲ್ಲ ಇರಲಿ ಅಂತ ಹೇಳ್ತಾ, ಈ ಶಿಬಿರದಲ್ಲಿ ಈಗಾಗಲೇ ನೋಡಿದ್ವಿ ನಾವು, ಬಹಳಷ್ಟು ಒಂದು 40 ವರ್ಷದ ಯುವಕರು, 40 ವರ್ಷ ಒಳಗಡೆ ಇರ್ತಕ್ಕಂಥ ಯುವಕರೇ ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಯಾಕಂದರೆ ಈ ದೇಶ, ಭಾರತ ದೇಶ ಯುವಕರ ಮೇಲೆ ಇರ್ತಕ್ಕಂಥ ದೇಶ, ಯುವಕರೇ ಅತಿ ಹೆಚ್ಚಾಗಿರ್ತಕ್ಕಂಥ ದೇಶ ಅಂತ ಏನು ಇಡೀ ವಿಶ್ವ ಹೇಳ್ತದೆ. ಅದಕ್ಕೆ ವಿರುದ್ಧವಾಗಿ ದಿನ ನಾವೆಲ್ಲೋ ನಡ್ಕೊತಾ ಇದ್ದೀವಿ. ಯುವಕರೆಲ್ಲ ಕೂಡ ಈ ಮದ್ಯವ್ಯಸನಿಗಳಾಗಿ ಹಾಳಾಗ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಇದು ಒಂದು ಒಳ್ಳೆಯ ಪ್ರಾಯ. ಏನೇ ಸಾಧನೆ ಮಾಡಬೇಕಂದ್ರೂ ಕೂಡ ಒಂದು 45 ವರ್ಷದ ಒಳಗಡೆ ಸಾಧನೆ ಮಾಡ್ತಕ್ಕಂಥದ್ದನ್ನು ಗುರಿಯನ್ನು ಇಟ್ಕೊಂಡಿರ್ತಾರೆ ಎಲ್ಲರೂ ಕೂಡ. ಅಂಥ ಸಂದರ್ಭದಲ್ಲಿ ನಾವು ಮದ್ಯ ವ್ಯಸನಿಗಳಾಗ್ತಕ್ಕಂಥದ್ದು ಭಾಳಷ್ಟು ನಮ್ಮ ದೇಶಕ್ಕೆ ಕೂಡ ಹಿನ್ನಡೆ ಆಗ್ತಕ್ಕಂಥದ್ದು, ನಮ್ಮ ಕುಟುಂಬಕ್ಕೂ ಹಿನ್ನಡೆ ಆಗ್ತಕ್ಕಂಥದ್ದು. ಯಾಕಪ್ಪ ಅಂದರೆ ಮದ್ಯವ್ಯಸನಿಗಳಾದ ಮೇಲೆ ಭಾಳಷ್ಟು ಆರೋಗ್ಯ ಸಮಸ್ಯೆಗಳನ್ನ ನಾವು ನೋಡ್ತೀವಿ. ಪ್ರತಿಯೊಂದು ಅಂಗಾಂಗ ವೈಫಲ್ಯ ಆಗಿರ್ತಕ್ಕಂಥದ್ದು, ಸಾವನ್ನು ಕೂಡ ಸಂಭವಿಸ್ತದೆ. ಮತ್ತು ಇದನ್ನು ನಮ್ಮ ಕುಟುಂಬಕ್ಕೆ ಬಹಳಷ್ಟು ತುಂಬಲಾರದ ನಷ್ಟ ಆಗ್ತದೆ. ನಮ್ಮ ಮದುವೆ ಆಗಿರ್ತಕ್ಕಂಥವ್ರಾಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಅಣ್ಣಂದಿರು ತಮ್ಮಂದಿರು, ನಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ತಂದೆ ತಾಯಿ ಆಗಿರ್ಬೋದು, ಈ ಸಮಾಜದಲ್ಲಿ ಎಲ್ಲರೂ ಕೂಡ ಒಬ್ಬ ವ್ಯಕ್ತಿ ಕುಡಿಯೋದನ್ನು ಕಲ್ತೋದ್ರಿಂದ ಎಲ್ಲ ಇಡೀ ಒಂದು ಸಂಸ್ಥೆನೇ, ಒಂದು ವ್ಯವಸ್ಥೆನೇ ಕೂಡ ಹಾಳಾಗ್ತದೆ. ಮುಂದಿನ ದಿನಗಳಲ್ಲಿ ಇವರೆಲ್ಲ ಕೂಡ ಈಗಾಗಲೇ ಭಾಳಷ್ಟು ಹಿರಿಯರು ಹೇಳಿದ್ರು, ಈ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ 90% ಜನ ಕೂಡ ಮತ್ತೆ ಮದ್ಯವನ್ನು ತ್ಯಜಿಸಿ ಹೊಸ ಜೀವನ ರೂಪಿಸ್ಕೊಂಡು ಅವರು ಈ ಸಮಾಜದಲ್ಲಿ ಬಹಳಷ್ಟು ಗೌರವವಾಗಿ ಬದುಕ್ತಾ ಇದ್ದಾರೆ ಅಂತ ಈಗಾಗಲೇ ಅನೇಕ ಹಿರಿಯರು ಹೇಳಿದ್ದಾರೆ. ಅದೇ ರೀತಿ ಇವರೆಲ್ಲ ಕೂಡ ಒಂದು ಒಳ್ಳೆಯ ಜೀವನ ಕಟ್ಕೊಳ್ಬೇಕು. ನಮ್ಮ ಶ್ರಮ ಇವತ್ತು ಒಂದಿನಕ್ಕಿಲ್ಲಿ ಯುಕ್ತಾಯ ಆಗಬಾರ್ದು. ಪ್ರತಿದಿನ ಕಂಡ ಕಂಡಂಗೆ ಮೊನ್ನೆ ಹೇಳ್ದಂಗೆ ನಾವೆಲ್ಲ ಕೂಡ ಮೊನ್ನೆ ಕೂಡ ಹೇಳಿದ್ದೀವಿ, ನಾವು ಮೊದಲೇ ಕೂಡ ಪೂರ್ವಭಾವಿ ಸಭೆಯಲ್ಲಿ ನಾವೆಲ್ಲ ಕೂಡ ಇವ್ರ ಮೇಲೆ ಈ ಮದ್ಯವ್ಯಸನಿಗಳು ಯಾರಿರ್ತಾರೆ ಇವ್ರ ಮೇಲೆ ನಿಗಾ ಇಟ್ಟಬೇಕು. ಇಲ್ಲಿ ಬಂದಿರತಕ್ಕಂಥ ಶಿಬಿರಾರ್ಥಿಗಳಂತಲ್ಲ, ಇದ್ರ ಎಲ್ಲರ ಜವಾಬ್ದಾರಿ ಕೂಡ ಈ ಕಾರ್ಯಕ್ರಮ ಬಂದಿರೋರಾಗಿರ್ಬೋದು, ಬರ್ದಿರೋರಾಗಿರ್ಬೋದು, ಈ ಮಾಹಿತಿ ಮುಖಾಂತರ ಅವರಲ್ಲಿ ಬೇಡ್ಕೊಳ್ಳೋದೇನೆಂದರೆ ಅವರೆಲ್ಲ ಕೂಡ ಅವ್ರನ್ನ ತಿದ್ದಿದ್ರೆ ಮಾತ್ರ ಈ ಸಮಾಜ ಒಂದು ಒಳ್ಳೆ ದಿಕ್ಕಿನಲ್ಲಿ ನಡೀತದೆ. ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಆಶಯಗಳು, ಆಕಾಂಕ್ಷೆಗಳು ಈ ಸಮಾಜದಲ್ಲಿ ನಾವೆಲ್ಲ ಕೂಡ ಇದರಲ್ಲಿ ಪಾಲ್ದಾರರಾಗ್ತೀವಿ. ನಾವು ಬಹಳಷ್ಟು ಚಿಕ್ಕವಾಗಿಂದ ಕೂಡ ನಾವು ಧರ್ಮಸ್ಥಳದ ಹೋಗಿ ಆ ಪ್ರಸಾದವನ್ನು ಸ್ವೀಕರಿಸಿದಾಗ ನಾವೆಲ್ಲ ಅನ್ಕೊಳ್ಳೋದು, ಧರ್ಮಸ್ಥಳದಲ್ಲಿ ಇಷ್ಟು ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದಾರೆ, ಇದು ಎಷ್ಟು ಪುಣ್ಯ ಕಾರ್ಯಕ್ರಮ. ವೀರೇಂದ್ರ ಹೆಗ್ಗಡೆ ಅವ್ರನ್ನ ಪ್ರತಿ ಕ್ಷಣದಲ್ಲೂ ನೆನೆಸ್ಕೊತಾ ಇದ್ವಿ. ಈಗ ನಮ್ಮ ಅದೃಷ್ಟ ಏನಪ್ಪ ಅಂದರೆ ಈ ಶಿಬಿರದಲ್ಲಿ ನಮ್ಮನ್ನೆಲ್ಲ ಕೂಡ ಪಾಲ್ದಾರ 2 ವರ್ಷದಿಂದ ಮಾಡ್ಕೋದು, ಇದಕ್ಕೆಲ್ಲ ನಾವು ಕೂಡ ಅದೃಷ್ಟವಂತರು ಕೂಡ ಅಂತ ಭಾವಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಸಹಕಾರ ನೀಡ್ತಕ್ಕಂಥ ಎಲ್ಲರೂ ಕೂಡ ಇಲ್ಲಿನ ಅಧ್ಯಕ್ಷರಾಗಿರ್ಬೋದು, ಎಲ್ಲರೂ ಇದ್ದಾರೆ. ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಸಹಕಾರ ನೀಡಿದ ಅವರಿಗೆಲ್ಲ ಕೂಡ ನಾವೆಲ್ಲ ಕೂಡ ಚಿರಋಣಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.